ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಶಂಖ ಪುಷ್ಪದ ಹೂವಿನ ಬಗ್ಗೆ ನೋಡೋಣ ಸ್ನೇಹಿತರೆ. ತುಂಬ ದಿನದಿಂದ ಹೇಳ್ತಾ ಇದ್ದೆ ಇದ್ರ ಬಗ್ಗೆ ಶೇರ್ ಮಾಡ್ತೀನಿ ಅಂತ, ಅದನ್ನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಶಂಖ ಪುಷ್ಪ ಅನ್ನುವಂಥದ್ದು ತುಂಬಾ ಒಂದು ಏನು ಹೇಳ್ತೀವಿ, ಅನೇಕ ದೇವಾನುದೇವತೆಗಳಿಗೆ ಪ್ರಿಯ ಆಗಿರುವಂತಹ ಒಂದು ಹೂವು ಅಂತ ಹೇಳ್ಬೋದು. ಇದು ನೋಡಿ ಈ ರೀತಿಯಲ್ಲಿ ಬಳ್ಳಿ ಥರ ಆಗುತ್ತೆ. ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ ಬಳ್ಳಿ. ಹೂವು ಬಂದ್ಬಿಟ್ಟು ಈ ರೀತಿಯಲ್ಲಿ ನೀಲಿ ಕಲರಿದ್ದಿದೆ, ಆಮೇಲೆ ವೈಟ್ ಕಲರಿಂದು ಸಹ ಇರುತ್ತೆ ಇದೊಂದು ಶಂಖಪುಷ್ಪ. ಆಮೇಲೆ ಸಿಂಗಲ್ ದಳನೂ ಇರುತ್ತೆ, ಈ ರೀತಿಯಲ್ಲಿ ದೊಡ್ಡದಾಗಿರುತ್ತೆ, ತುಂಬ ಚೆನ್ನಾಗಿ ಹಬ್ಬಿಕೊಳ್ಳುತ್ತೆ ಈ ಒಂದು ಗಿಡ ಬಂದ್ಬಿಟ್ಟು. ಇದು ಬಂದ್ಬಿಟ್ಟು ಶಿವನಿಗೆ ಹಾಗೂ ವಿಷ್ಣುವಿಗೆ ಅತ್ಯಂತ, ವಿಷ್ಣು ದೇವರಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು. ಈ ಹೂವಿನಲ್ಲಿ ಅನೇಕ ಆರೋಗ್ಯ ಸಮಸ್ಯೆಗೆ ರಾಮಬಾಣ ಅಂತ ಹೇಳ್ಬೋದು. ಅನೇಕ ಒಂದು ಹೆಲ್ತ್ ಬೆನಿಫಿಟ್ಸು ಸಹ ಇದೆ ಈ ಒಂದು ಹೂವನ್ನು ನಾವು ಉಪಯೋಗಿಸೋದು. ಅದು ಯಾವ ರೀತಿ ಅಂತ ನೆಕ್ಸ್ಟ್ ಹೇಳ್ತೀನಿ. ಇದು ಒಂದು ಅತ್ಯಂತ ಒಂದು ಮಂಗಳಕರ ಇರುವಂತಹ ಒಂದು ಹೂವು ಬಳ್ಳಿ ಅಂತ ಹೇಳ್ಬೋದು. ಇದನ್ನು ನಾವು ಮನೆಯ ಹತ್ರ ಬೆಳೆಸಿದರೆ ನಮ್ಮ ಮನೆಯ ಸುತ್ತಮುತ್ತ ಮನೆಯಲ್ಲಿ ಒಂದು ಧನಾತ್ಮಕ ಶಕ್ತಿ ಅನ್ನುವಂಥದ್ದು ನೆಲೆಸುತ್ತದೆ ಅಂತ ಹೇಳ್ಬೋದು. ಈ ಒಂದು ಶಂಖಪುಷ್ಪ ಹೂವನ್ನು ಒಂದು ಅದೃಷ್ಟದ ಗಿಡ ಅಥವಾ ಬಳ್ಳಿ ಅಂತ ಕರೀತಾರೆ. ಇದು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯ ಆಗಿರುವಂತಹ ಹೂವು. ಇದು ಬಂದ್ಬಿಟ್ಟು ಗಣೇಶನಿಗೆ ತುಂಬಾ ಇಷ್ಟವಾದಂತಹ ಒಂದು ಹೂವು ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ನೀಲಿ ಬಣ್ಣದಲ್ಲಿ ಇರುವುದರಿಂದ ಶನಿ ದೇವನಿಗೂ ಸಹ ಒಂದು ಪ್ರಿಯವಾಗಿರುವಂತಹ ಒಂದು ಹೂವು ಅಂತ ಹೇಳ್ಬೋದು, ಬಣ್ಣ ಅಂತಲೂ ಹೇಳ್ಬೋದು. ನೀಲಿ ಬಣ್ಣ ಶನಿದೇವನಿಗೂ ಪ್ರಿಯ ಆಗಿರುವಂತಹ ಬಣ್ಣ. ಆಮೇಲೆ ಇದನ್ನು ನಾವು ಈ ಹೂವನ್ನು ನಾವು ಶನಿವಾರದ ದಿವಸ ಶನಿದೇವರಿಗೆ ಅರ್ಪಿಸುವುದರಿಂದ ಅಥವಾ ಆಂಜನೇಯ ದೇವರಿಗೆ ಅರ್ಪಿಸುವುದರಿಂದ ನಮ್ಮ ಶನಿ ದೋಷಗಳು ಯಾವುದೇ ಇದ್ದರೂ ಸಹ, ಸಾಡೆ ಸಾತಿ ಆಗಿರ್ಬೋದು ಅಥವಾ ಅಷ್ಟಮಾರಿಷ್ಟ ಶನಿ ದೋಷ ಆಗಿರ್ಬೋದು, ಈ ರೀತಿಯಾಗಿರುವಂತಹ ಶನಿ ದೋಷಗಳು ನಿವಾರಣೆ ಆಗ್ತವೆ, ಒಂದು ಸ್ವಲ್ಪ ಪ್ರಮಾಣ ಕಡಿಮೆ ಆಗುತ್ತದೆ ಅಂತ ಹೇಳ್ಬೋದು. ಆಮೇಲೆ ಇದು ಬಂದ್ಬಿಟ್ಟು ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಒಂದು ಗಿಡ ಅಥವಾ ಹೂವು ಆಗಿರುವುದರಿಂದ ಇದು ಧನಲಕ್ಷ್ಮಿಯನ್ನು ಒಂದು ಸೆಳೆಯುತ್ತದೆ. ಮನೆಯ ಹತ್ರ ಧನಲಕ್ಷ್ಮಿಗೂ ಅಷ್ಟೇ ತುಂಬ ಇಷ್ಟ. ಹಾಗಾಗಿಬಿಟ್ಟು ಈ ಹೂವಿನ ಗಿಡ, ಈ ಹೂವು ಎಲ್ಲಿರುತ್ತದೋ ಅಲ್ಲಿ ಲಕ್ಷ್ಮೀದೇವಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಗಿಡನ ನಾವು ಮನೆ ಹತ್ರ ಬೆಳೆಸುವುದರಿಂದ ಇದು ಎಷ್ಟು ಬೇಗ ಮನೆಯಲ್ಲಿ ಬೆಳೆಯುತ್ತದೋ ಅಷ್ಟು ಒಂದು ಮನೆಯಲ್ಲಿ ಧನಾಗಮನ ಆಗುತ್ತದೆ, ಮನೆಯಲ್ಲಿ ಅದೃಷ್ಟ ಇರುತ್ತದೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರೋದಿಲ್ಲ. ಈ ಒಂದು ಗಿಡ, ಈ ಬಳ್ಳಿ ಇರುವ ಹತ್ತಿರ ಒಂದು ನೆಗೆಟಿವ್ ಎನರ್ಜಿ ಇರುವುದಿಲ್ಲ. ಒಂದು ಮನೆಯಲ್ಲಿ ಸದಾ ಸಕಾರಾತ್ಮಕ ಶಕ್ತಿ ಎನ್ನುವಂಥದ್ದು ಇರುವುದಿಲ್ಲ, ಒಂದು ಸಕಾರಾತ್ಮಕ ಶಕ್ತಿ ಇರುತ್ತದೆ, ಒಂದು ಧನಾತ್ಮಕ ಶಕ್ತಿ ಮನೆಯಲ್ಲಿ ನೆಲೆಸುತ್ತದೆ. ಇದು ಬಂದ್ಬಿಟ್ಟು ಲಕ್ಷ್ಮೀ ತಾಯಿಗೆ ಅತ್ಯಂತ ಪ್ರಿಯ ಆಗಿರುವುದರಿಂದ ಮನೆಯಲ್ಲಿ ಧನಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ಬೋದು. ಹಾಗೆಯೇ ಇದೊಂದು ಆರೋಗ್ಯವರ್ಧಕವಾಗಿಯೂ ಸಹ ಇದು ಒಂದು ಹೂವನ್ನು ನಾವು ಉಪಯೋಗಿಸ್ಬೋದು. ಹೂವು, ಬೇರು ಎಲ್ಲನೂ ಸಹ. ಅದು ಯಾವ ರೀತಿ ಅಂದರೆ, ಈ ಒಂದು ಹೂವನ್ನು ಒಂದು ನೈಸರ್ಗಿಕ ಒಂದು ಬಣ್ಣ ತಯಾರಿಕೆ ಮಾಡೋದ್ರಲ್ಲೂ ಸಹ ಉಪಯೋಗಿಸ್ತಾರೆ. ಹಾಗೆ ಈ ಹೂವನ್ನು ಒಂದು ಮೆದುಳಿನ ಟಾನಿಕ್ ಎಂದೇ ಕರೆಯುತ್ತಾರೆ. ಏಕೆಂದರೆ ಮಕ್ಕಳಲ್ಲಿ ಮೆದುಳಿನ ಒಂದು ಬೆಳವಣಿಗೆ, ಜ್ಞಾಪಕ ಶಕ್ತಿ ಒಂದು ಬೆಳವಣಿಗೆಗೆ ಇದು ಅತ್ಯಂತ ಸಹಾಯಕವಾಗಿದೆ. ಈ ಹೂವಿನ ಒಂದು ನಾವು ಟೀಯನ್ನು ಮಾಡ್ಕೊಂಡು ಕುಡಿಬೋದು. ಯಾವ ರೀತಿ ಅಂದರೆ, ಒಂದು ಲೋಟ ಬಿಸಿ ನೀರನ್ನು ಬಿಸಿಯಾಗಿ ಮಾಡಿ ನೀರನ್ನು ಅದರಲ್ಲಿ ಒಂದು 3-4 ಹೂವನ್ನು ಹಾಕಿ ಅದು ಕಲರೆಲ್ಲನೂ ಬಿಟ್ಟು ಬಿಟ್ಟು ಹಾಕಿ ಮುಚ್ಚಿಡಬೇಕು ಒಂದು ಪ್ಲೇಟನ್ನು. ನಂತರ ಇದನ್ನು ಕುಡಿಬೇಕು. ಈ ರೀತಿ ಕುಡಿಯುತ್ತಾ ಬಂದರೆ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಒಂದು ಸಂಜೀವಿನಿ ಅಂತ ಹೇಳ್ಬೋದು. ನಮ್ಮ ದೇಹದಲ್ಲಿರುವಂತಹ ಒಂದು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತದೆ, ಬೊಜ್ಜು ನಿವಾರಣೆಗೆ ಸಹಾಯಕ ಆಗಿದೆ ಇದು. ಆಮೇಲೆ ಈ ಒಂದು ಗಿಡ, ಈ ಹೂವನ್ನು ನಾವು ಪ್ರತಿನಿತ್ಯನೂ ಸಹ ಉಪಯೋಗಿಸೋದ್ರಿಂದ ಒಂದು ಮಧುಮೇಹಕ್ಕೆ ಒಂದು ರಾಮಬಾಣ ಅಂತ ಹೇಳ್ಬೋದು. ಗ್ಯಾಸ್ಟ್ರಿಕ್ ಸಮಸ್ಯೆನೂ ಅಷ್ಟೇ ನಿವಾರಣೆಯಾಗುತ್ತದೆ, ತಲೆನೋವು ಕಡಿಮೆ ಆಗುತ್ತದೆ. ಅತಿಯಾದ ಜ್ವರ ಇದ್ದರೆ ಈ ಒಂದು ಗಿಡದ ಈ ಬಳ್ಳಿಯ ಬೇರನ್ನು ನಾವು ಕಷಾಯದ ರೂಪದಲ್ಲಿ ಕುಡಿದ್ರೂ ಸಹ ಒಂದು ಜ್ವರದ ತಾಪ ಕಡಿಮೆಯಾಗುತ್ತದೆ. ಹಾಗೆ ನರ ದೌರ್ಬಲ್ಯಕ್ಕೂ ರಾಮಬಾಣ. ಆದ್ದರಿಂದ ನಾವು ಈ ಹೂವಿನ ಒಂದು ಅದ್ಭುತ ಲಾಭಗಳನ್ನು ಪಡೆಯಬಹುದು. ಒಂದು ಲಕ್ಷ್ಮೀ ದೇವಿಗೂ ಒಂದು ಪ್ರಿಯ ಆಗಿರುವಂತಹ ಹೂವಾಗಿದೆ, ಆರೋಗ್ಯಕ್ಕೂ ಒಂದು ಅತ್ಯಂತ ಸಂಜೀವಿನಿ ರೀತಿಯಲ್ಲಿ ಆರೋಗ್ಯ ಸಮಸ್ಯೆಗೆ ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಹಾಗಾಗಿ ಈ ಹೂವನ್ನು, ಟೀಯನ್ನು, ಕಷಾಯವನ್ನು ಪ್ರತಿನಿತ್ಯ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಸ್ನೇಹಿತರೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching friends. ನನಗೆ ತಿಳಿದಿರುವ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಆದಷ್ಟು ಸಹ ನೀವು ಸಹ ಈ ಒಂದು ಹೂವಿನ ಬಳ್ಳಿಯನ್ನು ನಿಮ್ಮ ಮನೆಯ ಹತ್ರನೂ ಬೆಳೆಸುವ ಪ್ರಯತ್ನವನ್ನು ಮಾಡಿ ಸ್ನೇಹಿತರೆ.